ಭಾರತೀಯ ವಾಸ್ತುಶಾಸ್ತ್ರವು ಪ್ರಾಚೀನ ಭಾರತೀಯ ವಿಜ್ಞಾನವಾಗಿದ್ದು, ಕಟ್ಟಡಗಳ ವಿನ್ಯಾಸ ಮತ್ತು ನಿರ್ಮಾಣವನ್ನ ಪ್ರಕೃತಿಯ ಪಂಚಭೂತಗಳ ಜೊತೆಗೆ ಸಾಮರಸ್ಯಗೊಳಿಸುವಲ್ಲಿ ಮಹತ್ವವನ್ನು ಹೊಂದಿರುತ್ತದೆ. ವಾಸ್ತುಶಾಸ್ತ್ರವನ್ನ ಸ್ಥಪತ್ಯ ವೇದದ ಒಂದು ಭಾಗವೆಂದು ಪರಿಗಣಿಸಲಾಗಿದೆ. ಇದು ಅಥರ್ವ ವೇದದ ಉಪವೇದ. ಸ್ಥಪತ್ಯ ವೇದವು ಸಿದ್ಧಾಂತವಾಗಿದ್ರೆ ವಾಸ್ತುಶಾಸ್ತ್ರವು ಆ ಜ್ಞಾನದ ಪ್ರಾಯೋಗಿಕ ಅನ್ವಯವಾಗಿದ್ದು, ವಾಸ್ತುಶಿಲ್ಪದ ವಿಜ್ಞಾನದ ಮೇಲೆ ಕೇಂದ್ರೀಕರಿಸುತ್ತದೆ. ವಾಸ್ತುಶಾಸ್ತ್ರದ ಉದ್ದೇಶವು ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ಮತ್ತು ಧನಾತ್ಮಕ ಶಕ್ತಿಯನ್ನ ಹೆಚ್ಚಿಸುವುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರು ವಾಸ್ತುಶಾಸ್ತ್ರ ಅಂದ್ರೆ ಮನೆ ಅಥವಾ ಕಟ್ಟಡಗಳನ್ನ ಒಡೆಯಬೇಕಾಗಬಹುದು ಅಂತ ಆಲೋಚಿಸಿ ಸಮಸ್ಯೆಗಳಲ್ಲಿಯೇ ಜೀವನ ಸಾಗಿಸುವಂತಾಗಿದೆ. ಹೀಗಿರುವಾಗ ಕಟ್ಟಡಗಳನ್ನ ಒಡೆಯದೆ, ಬದಲಾವಣೆ ಮಾಡದೆ ಜನರ ವೈಯಕ್ತಿಕ ಸಮಸ್ಯೆಗಳನ್ನ ಸರಳ ವಾಸ್ತು ಎಂಬ ವೈಜ್ಞಾನಿಕ ಮಾರ್ಗದರ್ಶನದ ಮೂಲಕ ಬಗೆಹರಿಸಲು ಹುಟ್ಟಿಕೊಂಡ ಈ ನಾಡಿನ ಹೆಮ್ಮೆಯ ಶ್ರೀ ಚಂದ್ರಶೇಖರ ಗುರೂಜಿಯವರು ಕಟ್ಟಿದ ಸಂಸ್ಥೆಯೇ ಸಿಜಿ ಪರಿವಾರ. ಸರಳ ವಾಸ್ತು ಅಂದ್ರೆ ಅಗ್ನಿ, ಜಲ, ವಾಯು, ಪೃಥ್ವಿ ಮತ್ತು ಆಕಾಶ ಈ ತತ್ವಗಳನ್ನ ಆಧರಿಸಿ ಭೂಮಿಯ ಅದೃಷ್ಟವನ್ನ ವೃದ್ಧಿಸಿ ವಿಶ್ವಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುವ ಸರಳ ವಿಧಾನವಾಗಿದೆ. 2000ನೇ ಇಸ್ವಿಯಲ್ಲಿ ಛಲ ಬಿಡದ ಹಠವಾದಿ ಶ್ರೀ ಚಂದ್ರಶೇಖರ ಗುರೂಜಿಯವರ ನೇತೃತ್ವದಲ್ಲಿ ಮೊಳಕೆಯೊಡೆದ ಈ ಸಿಜಿ ಪರಿವಾರ ಸಂಸ್ಥೆ ಇಂದು ದೇಶ ವಿದೇಶಗಳಿಗೂ ಹರಡಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸಮಸ್ಯೆಗಳಿಂದ ಬಳಲ್ತಿದ್ದ ಲಕ್ಷಾಂತರ ಕುಟುಂಬಗಳ ಬಾಳಿಗೆ ಸರಳ ವಾಸ್ತು ಸೇವೆ ನೀಡುವ ಮುಖಾಂತರ ಬೆಳಕಾಗಿದೆ ಹಾಗೂ ಕೆಲಸ ಅರಸಿ ಬಂದ ಸಾವಿರಾರು ಕೈಗಳಿಗೆ ಅನ್ನ ನೀಡಿದೆ. ಸರಳ ವಾಸ್ತು ಸೇವೆಯ ಮೂಲಕ ಜನಸಾಮಾನ್ಯರಿಗೆ ಸುಖ ಸಮೃದ್ಧಿಯ ಬದುಕು ಕಟ್ಟಿಕೊಳ್ಳಲು ಅಭಯ ನೀಡುವುದಲ್ಲದೆ ತನ್ನ ಸಮಾಜಮುಖಿ ಕೆಲಸಗಳ ಮೂಲಕ ನಾಡಿನಾದ್ಯಂತ ಹೆಸರುವಾಸಿಯಾಗಿರುವ ಸರಳ ವಾಸ್ತು ಸಂಸ್ಥೆ ಇಂದು ಸಾರ್ಥಕ 25 ವರ್ಷಗಳನ್ನು ಪೂರೈಸಿ ಜನರ ಭರವಸೆಗೆ ಪಾತ್ರವಾಗಿದೆ. ಇದು ಕೇವಲ ಯಶಸ್ಸಿನ ಕಥೆಯಲ್ಲ, ಇದು ಮನುಕುಲದ ಸೇವೆಯ ಪವಿತ್ರ ಪಥದಲ್ಲಿ ನಡೆದು ಬಂದ 25 ವರ್ಷಗಳ ಭರವಸೆಯ ಮಹಾಯಾತ್ರೆ.
ಸಿಜಿ ಪರಿವಾರ ನಡೆದು ಬಂದ ಹಾದಿ. ಮೂಲತಃ ಬಾಗಲಕೋಟೆ ಮೂಲದವರಾದ ಶ್ರೀ ಚಂದ್ರಶೇಖರ ಗುರೂಜಿಯವರು ಬಿಇ ಸಿವಿಲ್ ಎಂಜಿನಿಯರಿಂಗ್ ಪದವಿ ಪಡೆದುಕೊಂಡು ಜೀವನವನ್ನ ಕಟ್ಟಿಕೊಳ್ಳಲು ಕನಸುಗಳ ನಗರ ಮಹಾರಾಷ್ಟ್ರದ ಮುಂಬೈಗೆ ಆಗಮಿಸ್ತಾರೆ. ಒಂದು ಖಾಸಗಿ ಕಟ್ಟಡ ನಿರ್ಮಾಣ ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುವ ಗುರೂಜಿಯವರು ಆ ಸಂಸ್ಥೆಯಲ್ಲಿ ಉನ್ನತ ಸ್ಥಾನಕ್ಕೇರ್ತಾರೆ. ಮುಂದೆ ಸ್ವಂತ ಕಟ್ಟಡ ನಿರ್ಮಾಣ ಸಂಸ್ಥೆಯನ್ನ ಹುಟ್ಟಾಕಿ ಅಲ್ಲಿ ತನ್ನ ನಂಬಿಕಸ್ಥರಿಂದ ಮೋಸಕ್ಕೆ ಒಳಗಾಗ್ತಾರೆ. ಎಲ್ಲರಿಗೂ ಒಳಿತನ್ನ ಬಯಸುವ ತನಗೇ ಹೀಗೆ ಕಾಯ್ತು ಎಂಬ ತಾತ್ವಿಕ ಪ್ರಶ್ನೆಯ ಹುಡುಕಾಟದಲ್ಲಿದ್ದಾಗ ಗುರೂಜಿಯವರ ಕನಸಿನಲ್ಲಿ ಪದೇ ಪದೇ ಕಂಪಾಸು ಮತ್ತು ಕಟ್ಟಡಗಳ ನಕ್ಷೆ ಕಾಣಿಸಿಕೊಳ್ಳುತ್ತವೆ. ಈ ಅನಿರೀಕ್ಷಿತ ದೈವಿಕ ಅನುಭವಗಳ ಹುಡುಕಾಟದಲ್ಲಿದ್ದಾಗ ಗುರೂಜಿ ಅವರನ್ನ ಆಕರ್ಷಿಸಿದ್ದು ವಾಸ್ತುಶಾಸ್ತ್ರ. ಈ ತಂತ್ರಜ್ಞಾನದ ಯುಗದಲ್ಲಿ ಜನ ವಾಸ್ತುಶಾಸ್ತ್ರದಿಂದ ದೂರ ಉಳಿದಿರುವಾಗ ವಾಸ್ತುಶಾಸ್ತ್ರವನ್ನ ಆಳವಾಗಿ ಅಧ್ಯಯನ ಮಾಡಿದ ಗುರೂಜಿಯವರು ವಾಸ್ತುಶಾಸ್ತ್ರವನ್ನ ವೈಜ್ಞಾನಿಕ ತಳಹದಿಯ ಆಧಾರದಲ್ಲಿ ಕಟ್ಟಡಗಳನ್ನ ಒಡೆಯದೆ, ಮನೆಯ ರಚನೆಯನ್ನ ಹಾಳು ಮಾಡದೆ ವಾಸ್ತುಶಾಸ್ತ್ರ ತತ್ವಗಳನ್ನ ಖುದ್ದು ತಾವೇ ತಮ್ಮ ಮೇಲೆ ಪ್ರಯೋಗಿಸಿಕೊಳ್ತಾರೆ. ಇದರಿಂದ ಅಪಾರವಾದ ಯಶಸ್ಸನ್ನ ತಮ್ಮದಾಗಿಸಿಕೊಳ್ತಾರೆ. ಹೀಗೆ ವೈಯಕ್ತಿಕ ಜೀವನದಲ್ಲಿ ಅಪಾರ ಯಶಸ್ಸನ್ನ ಕಾಣ್ತಿರುವಾಗ ಗುರೂಜಿಯವರಿಗೆ ಒಂದು ಅಶರೀರ ವಾಣಿಯಾಗುತ್ತದೆ. ನಾನು ನಿನಗೆ ಧಾರೆ ಎರೆದಿರುವ ಈ ದಿವ್ಯ ಶಕ್ತಿ ಕೇವಲ ನಿನ್ನ ಒಳಿತಿಗೆ ಮಾತ್ರವಲ್ಲ, ಇಡೀ ಮನುಕುಲದ ಒಳಿತಿಗಾಗಿ. ತಮಗೆ ಆದ ಅಶರೀರ ವಾಣಿಯಂತೆ ಗುರೂಜಿಯವರು ಜಗತ್ತಿನ ಪ್ರತಿಯೊಂದು ಮನೆಗಳಿಗೂ ಈ ವಿದ್ಯೆಯನ್ನ ಕೊಂಡೊಯ್ಯಬೇಕು ಅಂತ ನಿರ್ಧರಿಸ್ತಾರೆ. ಹೀಗೆ ತಮ್ಮ ಮೇಲೆ ತಾವೇ ಮಾಡಿಕೊಂಡ ಸರಳ ವಾಸ್ತು ಪ್ರಯೋಗಗಳ ಅನುಭವಗಳಿಂದ 2000ನೇ ಇಸ್ವಿಯಲ್ಲಿ ಗುರೂಜಿಯವರು ಸರಳ ವಾಸ್ತುವನ್ನ ಆವಿಷ್ಕರಿಸ್ತಾರೆ. ಅಪಾರವಾದ ಆರ್ಥಿಕ ಅನುಕೂಲಗಳನ್ನ ನೀಡ್ತಿದ್ದ ಕನ್ಸ್ಟ್ರಕ್ಷನ್ ಸಂಸ್ಥೆಯನ್ನ ಬಿಟ್ಟು ಗುರೂಜಿಯವರು ಸರಳ ವಾಸ್ತುವನ್ನ ಹುಟ್ಟುಹಾಕಿದಾಗ ಕುಟುಂಬಸ್ಥರು, ಆಪ್ತರು, ಪರಿಚಯಸ್ಥರು ಹೀಗೆ ಎಲ್ಲರಿಂದ ಟೀಕೆಗೆ ಗುರಿಯಾಗ್ತಾರೆ. ಆದರೆ ಗುರೂಜಿಯವರು ಮಾತ್ರ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಸರಳ ವಾಸ್ತು ಸೇವೆಗಾಗಿ ಸಿಜಿ ಪರಿವಾರ ಎಂಬ ಸಂಸ್ಥೆಯನ್ನ ಕಟ್ಟಿ ನಿಲ್ಲಿಸ್ತಾರೆ. ಸಿಜಿ ಪರಿವಾರ ಸಂಸ್ಥೆಯ ಐತಿಹಾಸಿಕ ಮೈಲುಗಲ್ಲುಗಳು. 2000ನೇ ಇಸ್ವಿಯಲ್ಲಿ ನವಿ ಮುಂಬೈನಲ್ಲಿ ಕೇವಲ 4 ಸದಸ್ಯರೊಂದಿಗೆ ಸರಳ ವಾಸ್ತು ಸೇವೆಯನ್ನ ನೀಡಲು ಸಿಜಿ ಪರಿವಾರ ಸಂಸ್ಥೆಯನ್ನ ಆರಂಭಿಸ್ತಾರೆ. ನಂತರ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಸಿಜಿ ಪರಿವಾರದ ಶಾಖೆ ಆರಂಭಗೊಳ್ಳುತ್ತೆ. 2002ರಿಂದ 2006ರವರೆಗೆ ಗುರೂಜಿಯವರು ತಮ್ಮ ತಂಡದೊಂದಿಗೆ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಕರ್ನಾಟಕದ ಮೂಲೆ ಮೂಲೆಗೂ ಸರಳ ವಾಸ್ತುವಿನ ಸೆಮಿನಾರ್ ನೀಡ್ತಾ ಜನತೆಗೆ ಸರಳ ವಾಸ್ತುವಿನ ಅರಿವನ್ನ ಮೂಡಿಸುವಲ್ಲಿ ಯಶಸ್ವಿಯಾಗ್ತಾರೆ.
2007ರಲ್ಲಿ ಕನ್ನಡದ ಪ್ರಮುಖ ದಿನಪತ್ರಿಕೆಗಳು ಸರಳ ವಾಸ್ತು ಬಗ್ಗೆ ಪ್ರಸರಣ ಮಾಡಲು ಶುರು ಮಾಡುತ್ತವೆ. 2011ರಲ್ಲಿ ಕನ್ನಡದ ಪ್ರಮುಖ ಟಿವಿ ಚಾನೆಲ್ನಲ್ಲಿ ಗುರೂಜಿಯವರು ಮೊಟ್ಟ ಮೊದಲ ಬಾರಿಗೆ ಲೈವ್ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಕರ್ನಾಟಕದಲ್ಲಿ Udaya TV, TV9 Kannada, Public TV, Suvarna News ಹಾಗೂ ಮಹಾರಾಷ್ಟ್ರ, ಗೋವಾ, ಗುಜರಾತ್, ಆಂಧ್ರಪ್ರದೇಶ್ ಇನ್ನು ಮುಂತಾದ ರಾಜ್ಯಗಳಲ್ಲಿ ಹೆಸರುವಾಸಿಯಾಗಿರುವ ಅನೇಕ ಟಿವಿ ಚಾನೆಲ್ಗಳಲ್ಲಿ ಗುರೂಜಿಯವರ ಸರಳ ವಾಸ್ತು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲಾಗುತ್ತದೆ. ಇದು ಸರಳ ವಾಸ್ತು ಮಾರ್ಗದರ್ಶನದ ಬಗ್ಗೆ ಪ್ರೇಕ್ಷಕರಿಗೆ ಮನದಟ್ಟು ಮಾಡಿಕೊಡುವ ಮೂಲಕ ಹೊಸ ಕ್ರಾಂತಿಗೆ ನಾಂದಿಯಾಗುತ್ತದೆ. ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಆಂಧ್ರಪ್ರದೇಶ್, ದೆಹಲಿ ಸೇರಿದಂತೆ ದೇಶದ 14 ರಾಜ್ಯಗಳಲ್ಲಿ ಸಿಜಿ ಪರಿವಾರದ ಶಾಖೆಗಳು ಸರಳ ವಾಸ್ತು ಸೇವೆಗಾಗಿ ಕಾರ್ಯನಿರ್ವಹಿಸುತ್ತಿದ್ದವು. 2014ರಲ್ಲಿ ಗುರೂಜಿಯವರು ಸರಳ ವಾಸ್ತು ಸೇವೆಯನ್ನ ಕೇವಲ ಮನೆಗಳಿಗಷ್ಟೇ ಸೀಮಿತವಾಗಿರಿಸದೆ ಶಾಲಾ ಕಾಲೇಜು, ಇಂಡಸ್ಟ್ರಿಯಲ್ಗಳು, ಫ್ಯಾಕ್ಟರಿ ಹಾಗೂ ಬೃಹತ್ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಮತ್ತಷ್ಟು ವೈಜ್ಞಾನಿಕ ಸಂಶೋಧನೆ ನಡೆಸಿ ಕಾರ್ಪೊರೇಟ್ ಸರಳವಾಸ್ತು ಎಂಬ ವಿಶಿಷ್ಟ ಪರಿಕಲ್ಪನೆಯನ್ನ ಆರಂಭಿಸಿದ್ರು. ಇದರಿಂದ ದೇಶ ವಿದೇಶದಾದ್ಯಂತ ಸಾವಿರಾರು ಉದ್ಯಮಿಗಳು ಇಂದು ತಮ್ಮ ಕೈಗಾರಿಕೆಗಳಲ್ಲಿ ಅಪಾರವಾದ ಪ್ರಗತಿ ಕಂಡುಕೊಂಡು ಯಶಸ್ವಿ ಬಿಸ್ನೆಸ್ಮೆನ್ಗಳಾಗಿ ಹೊರಹೊಮ್ಮಿದ್ದಾರೆ. ಆರ್ಥಿಕವಾಗಿ ತೀರಾ ಹಿಂದುಳಿದಿರುವ ಸಾವಿರಾರು ಕುಟುಂಬಗಳಿಗೆ ಸಿಜಿ ಪರಿವಾರ್ ಸಂಸ್ಥೆ ಕಡಿಮೆ ವೆಚ್ಚದಲ್ಲಿ ಹಾಗೂ ಉಚಿತವಾಗಿಯೂ ಸಹ ಸರಳ ವಾಸ್ತು ಸೇವೆ ನೀಡುವ ಮೂಲಕ ಜನರ ನಂಬಿಕೆಗೆ ಪಾತ್ರವಾಗಿದೆ. ನೂರಾರು ಜನರಿಗೆ ವಾಸ್ತು ತರಬೇತಿಯನ್ನ ನೀಡಿ ಗುರೂಜಿಯವರು ಸಿಜಿ ಪರಿವಾರ ಸಂಸ್ಥೆಯ ಮೂಲಕ ಸರಳ ವಾಸ್ತುವನ್ನ ಲಕ್ಷಾಂತರ ಜನರಿಗೆ ತಲುಪಿಸಿದ್ದಾರೆ. ಈ ಆಧುನಿಕ ಯುಗದಲ್ಲಿ ಸರಳ ವಾಸ್ತು ಸೇವೆಯು ಬೆರಳ ತುದಿಯಲ್ಲಿ ಸಿಗುವ ಉದ್ದೇಶದಿಂದ ಸರಳ ವಾಸ್ತು ಮತ್ತು ಮಾನವ ಗುರು ಮೊಬೈಲ್ ಆಪ್ ಅನ್ನ ಬಿಡುಗಡೆಗೊಳಿಸಿದ್ದು, ಲಕ್ಷಾಂತರ ಜನರು ಡೌನ್ಲೋಡ್ ಮಾಡಿಕೊಂಡಿರೋದು ಸರಳ ವಾಸ್ತುವಿನ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. ಕರ್ನಾಟಕದ ಮೊಟ್ಟ ಮೊದಲ ಇನ್ಫೋಟೈನ್ಮೆಂಟ್ ಚಾನೆಲ್ ಅನ್ನ ಲಾಂಚ್ ಮಾಡಿದ್ದು ಸಿಜಿ ಪರಿವಾರ ಸಂಸ್ಥೆಯ ಮತ್ತೊಂದು ಸಾಧನೆಯ ಗರಿ. ಈ ವಾಹಿನಿ ನಮ್ಮ ನಾಡಿನ ಕಲೆ, ಸಂಸ್ಕೃತಿ, ಪರಂಪರೆಯನ್ನ ಎತ್ತಿ ಹಿಡಿದು ಜನರಲ್ಲಿ ಧನಾತ್ಮಕತೆಯನ್ನ ತುಂಬುವ ಅದ್ಭುತ ವಾಹಿನಿಯಾಗಿ ಹೊರಹೊಮ್ಮಿದೆ. ಹಲವು ವರ್ಷಗಳಿಂದ ಸಂಸ್ಥೆಯ ಏಳಿಗೆಗಾಗಿ ದುಡಿದ ಪ್ರತಿಭಾವಂತ ಉದ್ಯೋಗಿಗಳನ್ನ ಗುರುತಿಸಿ ಸಿಜಿ ಪರಿವಾರ್ ದಿನಾಚರಣೆ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ಅದರಲ್ಲಿ ಅವರಿಗೆ ಕಾರು ಹಾಗೂ ಬೈಕ್ಗಳನ್ನು ಉಡುಗೊರೆಯಾಗಿ ನೀಡುವುದರ ಮೂಲಕ ತನ್ನ ಸಿಬ್ಬಂದಿಯವರಲ್ಲಿ ಪರಿವಾರದ ಮನೋಭಾವನೆಯನ್ನ ಬೆಳೆಸಿದ್ದಾರೆ.
ಸಾಮಾಜಿಕ ಕ್ಷೇತ್ರಗಳಲ್ಲಿ ಪ್ರಪ್ರಥಮ ಬಾರಿಗೆ ಗುರೂಜಿಯವರು ಕರ್ನಾಟಕದ ಗೊಡಚಿ ಗ್ರಾಮವನ್ನ ದತ್ತು ಪಡೆದುಕೊಂಡು ಗ್ರಾಮದ 650ಕ್ಕೂ ಹೆಚ್ಚು ಮನೆಗಳಿಗೆ ಉಚಿತವಾಗಿ ಸರಳ ವಾಸ್ತುವನ್ನ ಅಳವಡಿಸುವ ಮೂಲಕ ಇಡೀ ಗ್ರಾಮವನ್ನೇ ಸಮಸ್ಯೆ ಮುಕ್ತ ಗ್ರಾಮವನ್ನಾಗಿಸಿದ ಕೀರ್ತಿ ಸಿಜಿ ಪರಿವಾರ ಸಂಸ್ಥೆಗೆ ಸೇರುತ್ತದೆ. ಅಷ್ಟೇ ಅಲ್ಲದೆ ಸಮಾಜದಲ್ಲಿ ಶಿಕ್ಷಣದಿಂದ ವಂಚಿತರಾಗುತ್ತಿರೋ ಬಡ ಮಕ್ಕಳನ್ನ ಗುರುತಿಸಿ ಅಂಥವರಿಗೆ ಉಚಿತ ಶಿಕ್ಷಣವನ್ನ ನೀಡುವ ಯೋಜನೆಯನ್ನ ಸಿಜಿ ಪರಿವಾರ ಫೌಂಡೇಶನ್ ಮೂಲಕ ಹುಬ್ಬಳ್ಳಿಯ ಕಲಘಟಗಿಯಲ್ಲಿ ಶಾಲೆಯನ್ನ ಸ್ಥಾಪಿಸಲಾಗಿದೆ. ಸಿಜಿ ಪರಿವಾರ ಸಂಸ್ಥೆಯ ಸಮಾಜಮುಖಿ ಕೆಲಸಗಳ ಪಟ್ಟಿ ಇಲ್ಲಿಗೆ ನಿಲ್ಲೋದಿಲ್ಲ. ಮದುವೆ ಆರ್ಥಿಕ ಹೊರೆಯಾಗ್ತಿದೆ ಅನ್ನೋ ಸಂದರ್ಭದಲ್ಲಿ ಗುರೂಜಿಯವರು ಹುಬ್ಬಳ್ಳಿಯಲ್ಲಿ ಸಾಮೂಹಿಕ ವಿವಾಹಗಳನ್ನ ಏರ್ಪಡಿಸಿ ಹತ್ತಾರು ನವಜೋಡಿಗಳಿಗೆ ಆಶೀರ್ವದಿಸಿದ್ದಾರೆ. ಸಿಜಿ ಪರಿವಾರ ಸಂಸ್ಥೆ ಮೂಲಕ ಸರಳ ವಾಸ್ತು ಸೇವೆಯನ್ನ ಪಡೆದ ಲಕ್ಷಾಂತರ ಜನರು ಖುದ್ದು ಗುರೂಜಿಯವರನ್ನ ಭೇಟಿಯಾಗುವ ಇಂಗಿತ ವ್ಯಕ್ತಪಡಿಸುತ್ತಿದ್ರು. ಸದಾ ಜನರ ಶ್ರೇಯಸ್ಸಿಗಾಗಿ ಶ್ರಮಿಸುತ್ತಿದ್ದ ಗುರೂಜಿಯವರು ತಾವೇ ಖುದ್ದು ಜನರನ್ನ ಭೇಟಿಯಾಗಲು ನಿರ್ಧರಿಸ್ತಾರೆ. ಇದರ ಭಾಗವಾಗಿ ದೇಶದಾದ್ಯಂತ ಸರಳ ಪರಿವಾರದ ಕಾರ್ಯಕ್ರಮಗಳ ಮೂಲಕ ತಮ್ಮ ಅನುಯಾಯಿಗಳನ್ನ ಭೇಟಿಯಾಗಿ ಆಶೀರ್ವದಿಸ್ತಾರೆ.
ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿ ಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ.
2020ರಲ್ಲಿ ಕೋವಿಡ್ ಕಾರಣದಿಂದ ಇಡೀ ವಿಶ್ವವೇ ತತ್ತರಿಸಿತ್ತು. ಈ ಸಂದರ್ಭದಲ್ಲಿ ಗುರೂಜಿಯವರು ತಂತ್ರಜ್ಞಾನವನ್ನು ಬಳಸಿ ಆನ್ಲೈನ್ ಮುಖಾಂತರ ಸರಳ ವಾಸ್ತು ಸೇವೆಯನ್ನ ನೀಡುವ ನಿರ್ಧಾರಕ್ಕೆ ಬರ್ತಾರೆ. ಇದರ ಭಾಗವಾಗಿ ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿ ಸಿಜಿ ಪರಿವಾರ ಸಂಸ್ಥೆಗೆ ಕೇವಲ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ಸಂಸ್ಥೆಯ ವಾಸ್ತು ತಜ್ಞರು ಅವರ ಮನೆಯ ನಕ್ಷೆಯನ್ನು ಆನ್ಲೈನ್ ಮುಖಾಂತರ ರಚಿಸಿಕೊಂಡು ಅವರಿಗೆ ಸರಳ ವಾಸ್ತು ಸೇವೆ ನೀಡುವ ಮೂಲಕ ಡಿಜಿಟಲ್ ಯುಗದಲ್ಲಿ ಬೆರಳ ತುದಿಯಲ್ಲೇ ಸರಳ ವಾಸ್ತು ಸೇವೆ ದೊರೆಯುವಂತೆ ಮಾಡಿದ್ದಾರೆ. ಜನರ ಅನುಕೂಲಕ್ಕಾಗಿ ಸರಳ ವಾಸ್ತು ಸೇವೆಯನ್ನ ನಿಖರವಾಗಿ ಪರಿಚಯಿಸಲು ಪ್ರತಿ ತಿಂಗಳು 6ರಿಂದ 8 ಉಚಿತ ವೆಬಿನಾರ್ಗಳನ್ನ ಸಿಜಿ ಪರಿವಾರ ಸಂಸ್ಥೆ ಹಮ್ಮಿಕೊಂಡಿದೆ. ಈ ವೆಬಿನಾರ್ನಲ್ಲಿ ಈವರೆಗೆ ಸುಮಾರು 12,000ಕ್ಕೂ ಅಧಿಕ ಜನ ಭಾಗಿಯಾಗಿ ಸರಳ ವಾಸ್ತು ಮಾರ್ಗದರ್ಶನ ಪಡೆದಿದ್ದಾರೆ. 2022ರಲ್ಲಿ ಗುರೂಜಿಯವರು ಇಹಲೋಕವನ್ನ ತ್ಯಜಿಸಿದಾಗ ಸಿಜಿ ಪರಿವಾರ ಸಂಸ್ಥೆಗೆ ಗ್ರಹಣ ಬಡಿದಂತಾಗಿತ್ತು. ಆದರೆ ಸಿಜಿ ಪರಿವಾರ ಸಂಸ್ಥೆಯ ಮೇಲೆ ಅಪಾರ ನಂಬಿಕೆ ಹೊಂದಿರುವ ನೂರಾರು ಜನರು ಸಂಸ್ಥೆಗೆ ಕರೆ ಮಾಡಿ ಸರಳ ವಾಸ್ತು ಸೇವೆಯನ್ನ ಮುಂದುವರಿಸುವಂತೆ ಒತ್ತಾಯಿಸ್ತಾರೆ. ಗುರೂಜಿಯವರ ಆಶೀರ್ವಾದ ಮತ್ತು ಸಿಜಿ ಪರಿವಾರ ಸಂಸ್ಥೆಯ ಮೇಲೆ ಲಕ್ಷಾಂತರ ಜನ ಇಟ್ಟಿರುವ ನಂಬಿಕೆ, ವಿಶ್ವಾಸ ಮತ್ತು ಭರವಸೆಯ ಮೇಲೆ ಇಂದಿಗೂ ಈ ಸಂಸ್ಥೆ ಜನಸಾಮಾನ್ಯರ ಕಷ್ಟಗಳಿಗೆ ಸರಳ ವಾಸ್ತು ಮಾರ್ಗದರ್ಶನದ ಮೂಲಕ ದಾರಿದೀಪವಾಗ್ತಿದೆ.
ಇದು 25 ವರ್ಷಗಳ ಸಿಜಿ ಪರಿವಾರ ಸಂಸ್ಥೆಯ ಸರಳ ವಾಸ್ತು ಯಶೋಗಾಥೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಗುರಿಯೊಂದಿಗೆ ವಾಸ್ತುಶಾಸ್ತ್ರವನ್ನ ಮನುಕುಲದ ಒಳಿತಿಗಾಗಿ ಬಳಸಿಕೊಳ್ಬೇಕು ಎಂಬ ಅಚಲ ನಿಷ್ಠೆಯೊಂದಿಗೆ ಸರಳ ವಾಸ್ತು ಸೇವೆಯನ್ನ ಆರಂಭಿಸಿದ ಗುರೂಜಿಯವರು ಕಟ್ಟಡಗಳನ್ನ ಒಡೆಯದೆ ಕೇವಲ ವೈಜ್ಞಾನಿಕ ಸಲಹೆಗಳ ಮೂಲಕ ಲಕ್ಷಾಂತರ ಜನರ ಬಾಳಿಗೆ ಬೆಳಕಾಗಿದ್ದಾರೆ. ಜನರ ಕಲ್ಯಾಣಕ್ಕಾಗಿ ಜನ್ಮ ತಾಳಿದ ಸಿಜಿ ಪರಿವಾರ ಸಂಸ್ಥೆ 25 ವರ್ಷಗಳ ಕಾಲ ಸೇವೆಯ ಮಾರ್ಗದಲ್ಲಿ ಸಾಗ್ತಿರೋದಕ್ಕೆ ಲಕ್ಷಾಂತರ ಜನರು ಈ ಸಂಸ್ಥೆಯ ಮೇಲಿಟ್ಟ ಅಪಾರ ನಂಬಿಕೆ, ವಿಶ್ವಾಸ ಮತ್ತು ಭರವಸೆಯೇ ಕಾರಣ. ನಿಮ್ಮ ಭರವಸೆಯೇ ನಮ್ಮ ಸ್ಫೂರ್ತಿ.